ನಮಸ್ತೆ, ಬಲಿಷ್ಠ ಭೂಮಿ ಭಾರತಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಲೈಕ್ ಬಟನನ್ನು ಒತ್ತಿ, ಶೇರ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ವಿನಂತಿ. ಓಕೆ, ಏನಂತಿ? ವಿನಂತಿ ಅಷ್ಟೇ. ಇವತ್ತು ಹೌಸ್ ಆಸ್ ಪರ್ ವಾಸ್ತು ಅಂತ ಬಂದಾಗ ಅಡುಗೆ ಮನೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬೇಕಲ್ಲ ಎನರ್ಜಿ ಬೇಕೇ ಬೇಕು. ಯಾವುದ್ರ ಮೂಲಕ? ಆಹಾರದ ಮೂಲಕ ಸಿಗುವಂಥದ್ದು. ಎಷ್ಟೋ ಸಲ ಆಹಾರ ನಮ್ಗೆ ಏನು ಮಾಡುತ್ತೆ? ಕರೇಜನ್ನು ಕೊಡುತ್ತೆ, ಕಾನ್ಫಿಡೆನ್ಸನ್ನು ಕೊಡುತ್ತೆ. ಕರೇಜ್ ಅಂತಂದ್ರೆ ಧೈರ್ಯವನ್ನು ಕೊಡುತ್ತೆ ಮತ್ತು ವಿಶ್ವಾಸವನ್ನು ಹೆಚ್ಚುತ್ತೆ. ಎಂಥ ಆಹಾರ? ಸರಿಯಾದ ಆಹಾರವನ್ನು ತೆಗೆದುಕೊಂಡಾಗ ನನಗೆ ಆರೋಗ್ಯದಲ್ಲಾಗಿರಲಿ, ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ, ಸಾಂಸಾರಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಬರುವಂಥ ಕಷ್ಟ ನಷ್ಟಗಳನ್ನೆಲ್ಲ ಕೂಡ ನಿಭಾಯಿಸುವಂಥ ಶಕ್ತಿ ಚೈತನ್ಯ ಕೊಡುವಂಥದ್ದು ಈ ಸೌತ್ ಆಫ್ ಸೌತ್ ಈಸ್ಟ್. ಅಂದರೆ ದಕ್ಷಿಣ ಆಗ್ನೇಯ. ದಕ್ಷಿಣ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಇತ್ತು ಅಂದರೆ ಬಹಳ ಅನುಕೂಲ ಆಗುತ್ತೆ. ಏನಂತಾರೆ, ಕರೇಜ್ ಬರುತ್ತೆ, ಅಂದರೆ ಒಳ್ಳೆಯ ಧೈರ್ಯ ಇರುತ್ತೆ. ಆ ಭಾಗದಲ್ಲಿ ಮಾಡುವಂಥ ಅಡುಗೆಯನ್ನು ಊಟ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಧೈರ್ಯನೂ ಬರುತ್ತೆ ಮತ್ತು ಆತ್ಮವಿಶ್ವಾಸನ ಹೆಚ್ಚುತ್ತೆ. ಯಾಕೆ ಅಂತಂದರೆ ಈ ಭಾಗದಲ್ಲಿ ಬರುವಂಥದ್ದು ಆಂಜನೇಯ ಅಥವಾ ದುರ್ಗೆ ಅಥವಾ ಕಾಲಭೈರವ, ಈ ದೇವರುಗಳಿಗೆ ಸ್ವಸ್ಥವಾದಂಥ ಸ್ಥಾನ ಯಾವುದು ಅಂತಂದರೆ ಈ ಸ್ಥಾನ. ಸೊ ಈ ಸ್ಥಾನದಲ್ಲಿ ಅಡುಗೆ ಮಾಡೋದಾಗ್ಲಿ ಅಥವಾ ಈ ಸ್ಥಾನದಲ್ಲಿ ಕೂತ್ಕೊಂಡು ಊಟ ಮಾಡೋದಾಗ್ಲಿ ಮಾಡಿದ್ರೆ ಏನಾಗುತ್ತೆ ಅಂದರೆ ನಮಗೆ ಧೈರ್ಯನೂ ಬರುತ್ತೆ, ಸ್ಥೈರ್ಯನೂ ಬರುತ್ತೆ, ಆತ್ಮಸ್ಥೈರ್ಯನೂ ಬರುತ್ತೆ. ಯಾಕೆ ಅಂತಂದಾಗ ಇಲ್ಲಿ ಬರುವಂತಹ ದೇವತೆಗಳು ಯಾರು ಅಂತಂದರೆ ಅವರ ದೇವತೆಗಳ ಅಥವಾ ಆ ಎನರ್ಜಿಯ ಪವರ್ ಏನಿರುತ್ತೆ ಅಂದರೆ ಒಂದು ಪೂಷ. ಪೂಷ ಅಂತ ಬಂದಾಗ ಏನಾಗುತ್ತೆ, ಆತ ಸ್ಟ್ರೆಂತನ್ನು ಕೊಡ್ತಾನೆ, ಶಕ್ತಿಯನ್ನು ಕೊಡ್ತಾನೆ, ಮತ್ತೊಂದು ಉತ್ತಮ ಆಲೋಚನಾ ಶಕ್ತಿಯನ್ನು ಕೊಡ್ತಾನೆ. ಆಂಜನೇಯ ನೋಡಿ, ಆಂಜನೇಯ ಏನೇ ಮಾಡಿದ್ರು, ಆಂಜನೇಯ ಏನು ಮಾಡಿದ್ರು ಪರ್ಫೆಕ್ಟನೇ ಇರಲಿ, ಅದರಲ್ಲಿ ರಾಂಗ್ ಅನ್ನೋದು ಇಲ್ವೇ ಇಲ್ಲ ಅಲ್ವಾ? ಹಾಗಾಗಿ ಆ ಒಂದು ಶಕ್ತಿಯನ್ನು ಕೊಡುವಂಥದ್ದು, ಮತ್ತೊಂದು ಆ ಒಂದು ವಿವೇಕವನ್ನು ಕೊಡುವಂಥ ಜಾಗ ಈ ಸೌತ್ ಆಫ್ ಸೌತ್ ಈಸ್ಟ್, ದಕ್ಷಿಣ ಆಗ್ನೇಯ. ಮತ್ತೊಂದು ವಿತಾತ ಅಂತಂದ್ಬಿಟ್ಟು. ವಿತಾತ ಅಂತಂದ್ರೆ ಏನು ಕೊಡ್ತಾನೆ ಅಂದ್ರೆ ಒಂದು ಪ್ರಿಟೆಂಡರ್, ಅಂದ್ರೆ ಈ ಭಯ ಆದ್ರೂ ಕೂಡ ಆ ಭಯವನ್ನು ಹೋಗ್ಲಾಡಿಸಿ ಧೈರ್ಯವಾಗಿದ್ದೀನಿ, ಧೈರ್ಯ ನನ್ನಲ್ಲಿದೆ ಅನ್ನುವಂಥ ಒಂದು ನಂಬಿಕೆಯನ್ನು ಕೊಡುವಂಥ ದೇವತೆ ಅದು. ಹಾಗೆ ಮತ್ತೊಂದು ಸವಿತ್ರ. ಸವಿತ್ರ ಏನು ಕೊಡುತ್ತೆ? ಸವಿತ್ರು ಅಂತ ಕರೀತಾರೆ. ಓಕೆ, ಸವಿತ್ರು ಅಥವಾ ಸವಿತ್ರ ಅಂತ ಕರೆದಾಗ ಏನಾಗುತ್ತೆ ಅದು ಮತ್ತೆ ಜೀವನದಲ್ಲಿ ನಾವು ಪ್ರಗತಿಯನ್ನು ಸಾಗಿಸೋದಕ್ಕೆ ಏನು ಮಾಡುತ್ತೆ, ನಮಗೆ ಒಂದು ಪುಷನ್ನು ಕೊಡ್ತಾ ಇದೆ. ಪುಷನ್ನು ಕೊಡೋದು ಅಂದ್ರೆ ತಳ್ಳುತ್ತಾ ಇರುತ್ತೆ, ದೂಡ್ತಾ ಇರುತ್ತೆ. ತಳ್ಳೋದು ಬೇರೆ, ದೂಡೋದು ಬೇರೆ. ತಳ್ಳುವಂಥದ್ದು, ತಳ್ಳಿ ನಿನ್ನ ಜೀವನದಲ್ಲಿ ಮುಂದೆ ಹೋಗುವಂಥ ತಳ್ಳುವಂಥ ಧೈರ್ಯ ಸ್ಥೈರ್ಯವನ್ನು ಕೊಡುವಂಥದ್ದು. ಓಕೆ, ಸೊ ಅದನ್ನು ಕೊಡುತ್ತೆ. ಮತ್ತೊಂದೇನು ಮಾಡುತ್ತೆ, ಶಕ್ತಿ ಚೈತನ್ಯವನ್ನು ಕೂಡ ಈ ಭಾಗದಿಂದ ಕೊಡ್ತಾ ಇರುತ್ತೆ. ಹಾಗಾಗಿ ಈ ಭಾಗದಲ್ಲಿ ಅಡುಗೆ ಮನೆ ಅಥವಾ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡುವಂಥದ್ದು ಬಹಳ ಬಹಳ ಒಳ್ಳೆಯದು. ಇದು ವಾಸ್ತು ಪ್ರಕಾರ ಮನೆ ಕಟ್ಟಬೇಕಾದಾಗ ಇದನ್ನೆಲ್ಲನೂ ಕೂಡ ನೋಡ್ಕೊಂಡು ಮಾಡ್ತೀನಿ. ನಾನೇನು ಮಾಡ್ತೀನಿ ಅಂದರೆ ಕೇಳ್ತಾ ಇರ್ತೀನಿ. ಸೊ ನಿಮ್ಮ ಮನೇಲಿ ಏನಾಗಬೇಕು, ಎಂಥದ್ದಾಗಬೇಕು ಅಂತಂದಾಗ ಅವ್ರಿಗೆ ಸಪೋಸ್ ಅವ್ರೇನಾದ್ರು ಮಿಲ್ಟ್ರಿಗೆ ಹೋಗ್ಬೇಕು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು ಅಥವಾ ಒಬ್ಬ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕು, ಇದೆಲ್ಲ ಮಾಡಿದಾಗ ಏನು ಮಾಡ್ತೀನಿ ಅಂದರೆ ಅದನ್ನು ನೋಡ್ಕೊಂಡು ಏನು ಮಾಡ್ತೀನಿ, ಅವ್ರಿಗೆ ಸೌತ್ ಆಫ್ ಸೌತ್ ಈಸ್ಟಲ್ಲಿ ಅಡುಗೆ ಮಾಡೋ ರೀತಿಲಿ ನಾನು ವ್ಯವಸ್ಥೆ ಮಾಡಿಕೊಟ್ಟಿರ್ತೀನಿ.
ಒಬ್ಬ ವಾಸ್ತು ಕನ್ಸಲ್ಟೆಂಟು ಅಂತಂತಾರೆ, ಒಬ್ಬ ಆರ್ಕಿಟೆಕ್ಟ್ ಅಂತಂದರೆ ಆರ್ಕಿಟೆಕ್ಟಿಗೆ ಈ ಜ್ಞಾನಗಳೆಲ್ಲ ಇರಬೇಕು. ಆ ಮನೆಯವರು ಏನು ಕೆಲಸ ಮಾಡ್ತಾರೆ, ಅವ್ರ ಜೀವನದಲ್ಲಿ ಏನನ್ನ ಪ್ರಗತಿಯನ್ನು ನೋಡಬೇಕು ಅಂತಂದರೆ, ಯಾವ ರೀತಿ ಅವರು ತಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದಕ್ಕೆ ತಕ್ಕನಾಗಿ ಮನೆಯನ್ನು ಡಿಸೈನ್ ಮಾಡುವಂಥ ನಿಜವಾದ ಆರ್ಕಿಟೆಕ್ಟ್. ಈ ಆರ್ಕಿಟೆಕ್ಟ್ಗೆ ಈ ಒಂದು ಜ್ಞಾನ ಎಲ್ಲ ಇತ್ತು ಅಂತಾರೆ ಖಂಡಿತವಾಗ್ಲೂ ಕೂಡ ಉತ್ತಮವಾದಂಥ ಮನೆಗಳನ್ನು ಮಾಡಿಕೊಡ್ಬೋದು. ಆ ಮನೇಲಿ ವಾಸ ಮಾಡುವಂಥವ್ರು ಅಭಿವೃದ್ಧಿಯನ್ನು ಕಾಣ್ತಾರೆ. ಅಭಿವೃದ್ಧಿಯನ್ನು ಕಂಡಾಗ ಇವ್ರಿಗೂ ಕೂಡ ಅದರ ಹಾರೈಕೆ ಮತ್ತು ಅದರ ಆಶೀರ್ವಾದ ಸಿಕ್ಕೇ ಸಿಗುತ್ತಲ್ವ. ಸೊ ಹಾಗಾಗಿ ನಾನೊಬ್ಬ ಆರ್ಕಿಟೆಕ್ಟ್ ಆಗಿದ್ದು ಇದನ್ನೆಲ್ಲವನ್ನು ಕೂಡ ಪಾಲನೆ ಮಾಡ್ತಾ ಹೋಗ್ತಾ ಇದ್ದೀನಿ. ಜನಗಳಿಗೆ ಇದ್ರ ಬಗ್ಗೆ ವಿಶೇಷವಾದ ಜ್ಞಾನವನ್ನು ಕೊಡ್ತಾನೆ, ಅದೇ ಥರ ಡಿಸೈನನ್ನು ಮಾಡಿ ಕೊಡ್ತಾ ಇದ್ದೇನೆ. ಓಕೆ, ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಕೇಳ್ತಾ ಇದ್ದಾರೆ, ಒಂದು ಮನೇಲಿ 2 ಸಂಪ್ ಟ್ಯಾಂಕ್ ಇರಬಹುದಾ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇರ್ಬೋದು, ನಾನೇ ಮಾಡಿದ್ದೀನಿ. ಯಾಕೆಂತಂದ್ರೆ ಅದು ಲೆಕ್ಕಾಚಾರ ಹಾಕೊಂಡಾಗ ನಾರ್ತ್ ಈಸ್ಟಲ್ಲಿ ಯಾವುದೇ ಕಾರಣಕ್ಕೂ ಬರಬಾರ್ದು. ಏನು ಮಾಡಬೇಕು, ಅವರಿಗೆ ವಾಟರ್ ಸ್ಟೋರೇಜ್ ಜಾಸ್ತಿ ಬೇಕಾಗಿತ್ತು. ಹಾಗಾಗಿ ಏನು ಮಾಡಿದೆ, ಒಂದು ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂದರೆ ಪೂರ್ವ ಆಗ್ನೇಯದಲ್ಲಿ ಒಂದು ಮಾಡಿದೆ ಟ್ಯಾಂಕು, ಮತ್ತೊಂದು ಏನು ಮಾಡಿದೆ ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಂದರೆ ಉತ್ತರ ಈಶಾನ್ಯದಲ್ಲಿ ಮಾಡಿದೆ. ಈಶಾನ್ಯದಲ್ಲಿ ಮಾಡೋಂಗಿಲ್ಲ. ಸೊ ಏನು ಮಾಡಿದೆ, ಮಾಡಿಬಿಟ್ಟು ಎರಡು ಕಡೆ ಸಮ್ ಟ್ಯಾಂಕ್ ಮಾಡಿ ಅದಕ್ಕೆ ಒಂದು ಪೈಪನ್ನು ಕನೆಕ್ಟ್ ಮಾಡಿಬಿಟ್ಟೆ. First north of north east ಬರುತ್ತೆ ನೀರು, ತುಂಬುತ್ತೆ, ಇಲ್ಲಿಂದ ತುಂಬಿದ್ದು ಅಲ್ಲಿಗೆ ಹೋಗುತ್ತೆ. ಸೊ ಹಾಗಾಗಿ ಅವ್ರಿಗೆ ವಾಟರ್ ರಿಕ್ವೈರ್ಮೆಂಟ್ ತುಂಬ ಇತ್ತು, ಇದನ್ನು ಮಾಡಿದ್ದೀನಿ, ಮಾಡ್ಕೋಬಹುದು. ಓಕೆ, ಯಾವುದೇ ಕಾರಣಕ್ಕೂ ನಾರ್ತ್ ಈಸ್ಟ್ ಈಶಾನ್ಯ ಭಾಗದಲ್ಲಿ ಬರೋ ಹಾಗೆ ಇಲ್ಲ. ಮತ್ತೊಬ್ಬರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂದರೆ, ಓವರ್ ಹೆಡ್ ಟ್ಯಾಂಕು ಸೌತ್ ಈಸ್ಟಲ್ಲಿ ಇರಬಹುದಾ ಅಂತ, ಆಗ್ನೇಯ ಭಾಗದಲ್ಲಿ ಇರ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಓವರ್ ಹೆಡ್ ಟ್ಯಾಂಕು ಆಗ್ನೇಯ ಭಾಗದಲ್ಲಿ ಇರಬಹುದು, ತಪ್ಪಿಲ್ಲ. ಆದರೆ ಯಾತಕ್ಕೆ ಅದನ್ನ ನೈಋತ್ಯ ಭಾಗದಲ್ಲಿ ಕೂಡ ಕೇಳ್ತಾರೆ ಅಂತಂತಂದ್ರೆ, ನೈಋತ್ಯ ಭಾಗ ಬಹಳ ಬೇಗ ಹೀಟ್ ಆಗುತ್ತೆ. ಯಾಕೆ ಅಂತಂದ್ರೆ ಸಂಜೆ ಆಗ್ತಿದ್ದಂಗೆ 3, 3:30 ಮೇಲಿಂದ 3 ಗಂಟೆಯಿಂದ ಶುರು ಆಯಿತು ಅಂದ್ರೆ 3 ಗಂಟೆಯಿಂದ ಅದೇನಾಗ್ಬಿಡುತ್ತೆ, ಸಂಜೆ 4:30 5, 5:30 ತನಕ ಅಲ್ಲಿ ಪ್ರಖರವಾದಂಥ ಬಿಸಿಲು ಹೊಡೆಯುತ್ತಲ್ಲ, ಬಿಸಿಲು ಹೊಡೆದಾಗ ಏನಾಗ್ಬಿಡುತ್ತೆ, ಆ ನೈಋತ್ಯ ಭಾಗ ಬಹಳ ಬಿಸಿ ಆಗ್ಬಿಡುತ್ತೆ. ಆ ನೈಋತ್ಯ ಭಾಗ ಬಹಳ ಬಿಸಿ ಆಯಿತು ಅಂತಂದ್ರೆ ಏನಾಗುತ್ತೆ, ನೈಋತ್ಯ ಭಾಗದಲ್ಲಿ ಯಾರನ್ನ ಮಲಗಿಸ್ತೀರಾ ಸಾಧಾರಣವಾಗಿ ಅಂತಾರೆ, ಮನೆಯ ಯಜಮಾನ ನೈಋತ್ಯ ಭಾಗದಲ್ಲಿ ಮಲಗಬೇಕು ಅಂತ ಹೇಳ್ತಾರೆ. ಈ ನೈಋತ್ಯ ಭಾಗದಲ್ಲಿ ಮನೆ ಯಜಮಾನ ಹೋಗಿ ಮಲಗಿದಾಗ, ಬೇಸಿಗೆ ಕಾಲದಲ್ಲಿ ಮಲಗಿದಾಗ ಏನಾಗುತ್ತೆ, ಆ ಹೀಟ್ ಜಾಸ್ತಿ, ಯಾಕಂದ್ರೆ ಮೇಲ್ಗಡೆ ತಾರಸಿ ಏನಿರುತ್ತಲ್ಲ, ಅಂದ್ರೆ ತಾರಸಿ ಅಂದ್ರೆ ರೂಫು, ಅದು ಕಾದಿರುತ್ತೆ. ಕಾದಿದ್ದಾಗ ಏನಾಗ್ಬಿಡುತ್ತೆ, ಅದರ ಹೀಟನ್ನ ಯಾವ ರೂಮು ಅಥವಾ ಹಾಲೋ ಗೀಲೋ ಏನಿರುತ್ತೋ ಆ ಭಾಗದಲ್ಲಿ ಬರೋಕ್ಕೆ ಶುರು ಆಗುತ್ತೆ. ಯಾವಾಗ ಬಿಸಿ ಶಾಖ ಜಾಸ್ತಿ ಆಗುತ್ತೋ ಒಬ್ಬ ಮನುಷ್ಯನಿಗೆ ಏನಾಗ್ಬಿಡುತ್ತೆ, 25, 26ರ ತನಕ ನಾವು ಓಕೆ, ನಾವು ಸೌತ್ ಇಂಡಿಯಾದಲ್ಲಿ 26ರ ತನಕ ನಾವು ತಡ್ಕತ್ತೀವಿ, 27ರ ತನಕ ನಾವು ತಡ್ಕೊಳ್ತೀವಿ. ಬಟ್ ಅದಕ್ಕಿಂತ ಜಾಸ್ತಿ ಹೀಟ್ ಆದಾಗ ಏನಾಗುತ್ತೆ, ನನಗೆ ಸೆಕೆಯನ್ನು ತಡೆಯೋಕ್ಕಾಗೋದಿಲ್ಲ. ಅವಾಗ ಏನಾಗುತ್ತೆ, ನಿದ್ದೆ ಬರೋದಿಲ್ಲ. ಯಾವಾಗ ಮನುಷ್ಯ ಸರಿ ನಿದ್ದೆ ಮಾಡೋದಿಲ್ವೋ, ಮಾರನೇ ದಿನ ಬೆಳಗ್ಗೆ ಅವನು ಕೆಲಸ ಕಾರ್ಯದಲ್ಲಿ ಅವನು ಯಾವುದೇ ರೀತಿಯಲ್ಲೂ ಕೂಡ ಅವನು ಆಸಕ್ತಿಯನ್ನು ತೋರ್ಸೋಕ್ಕಾಗಲ್ಲ. ಆಸಕ್ತಿ ಇಲ್ಲದೆ ಕೆಲಸ ಮಾಡಿದ್ರೆ ಏನಾಗುತ್ತೆ, ಅದು ಉದ್ಧಾರ ಆಗುತ್ತಾ? ಖಂಡಿತವಲ್ಲೂ ಉದ್ಧಾರ ಆಗಲ್ಲ. ಇದು ಸೈನ್ಸ್, ಇದು ಲಾಜಿಕ್ ಇರುವಂಥದ್ದು. ಹಾಗಾಗಿ ಸೌತ್ ಈಸ್ಟಲ್ಲಿ ಇರೋದಕ್ಕಿಂತ ಸೌತ್ ವೆಸ್ಟಲ್ಲಿ ಟ್ಯಾಂಕ್ ಇರೋದು ತುಂಬ ಒಳ್ಳೆಯದು. ಯಾಕಂದರೆ ಟ್ಯಾಂಕ್ ಇರುತ್ತೆ ಅಂತಂತ ಬಂದಂಥ ಬಿಸಿಲು ಏನಿರುತ್ತಲ್ಲ ಅದನ್ನೆಲ್ಲ ನೀರು ಹೀರ್ಕೊಳ್ತಾ ಇರುತ್ತೆ. ಟ್ಯಾಂಕನ್ನು ಏನು ಮಾಡ್ತೀವಿ, ಟ್ಯಾಂಕ್ ಅಂತಂದ್ರೆ ತಾರಸಿ ಮೇಲೆ ಇಡಲ್ಲ, ಕಡಿಮೆ ಅಂದ್ರೆ 7 ಅಡಿನೋ 8 ಅಡಿನೋ ರೈಸ್ ಮಾಡಿ ಇಡ್ತೀವಿ. ಅಷ್ಟಿಟ್ಟಾಗ ಏನಾಗುತ್ತೆ, ನನಗೆ ವಾಯ್ಡ್ ಸಿಗುತ್ತೆ. ವಾಯ್ಡ್ ಸಿಕ್ಕಿದಾಗ ಏನಾಗುತ್ತೆ, ಇದು ಕೂಲ್ ಆಗಿರುತ್ತೆ, ಇದು ಬಿಸಿ ಆಗ್ತಾ ಇರುತ್ತೆ. ಸೊ ಇದು ಕೂಲ್ ಆದಾಗ ಏನಾಗುತ್ತೆ, ಆ ತಾರಸಿಯಿಂದ ಕೆಳಗಡೆಗೆ ಬಿಸಿ ಕಡಿಮೆ ಇರುತ್ತೆ. ಯಾರೋಗಿ ಆ ಭಾಗದಲ್ಲಿ ಮಲಗ್ತಾರೋ ಅವ್ರು ನೆಮ್ಮದಿಯಾಗಿ ಮಲಗ್ತಾರೆ. ಇದು ಪ್ಯೂರ್ ಸೈನ್ಸ್, ಅರ್ಥ ಆಯ್ತಲ್ಲ? ಸೊ ಇದನ್ನು ತಿಳಿಸಿದ್ದೀನಿ. ಇನ್ನು ಓವರ್ ಟ್ಯಾಂಕನ್ನು ಇಲ್ಲಿ ಇಟ್ಕೋಬೋದಾ ಅಲ್ಲಿ ಇಟ್ಕೋಬೋದಾ ನೀವೇ ಯೋಚನೆ ಮಾಡಿ. ಓಕೆ, ಭಗವಂತ ಎಲ್ಲರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಸಮೃದ್ಧಿಯಾಗಿ ಅಭಿವೃದ್ಧಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.